ಇನ್ನೊಂದ್ ಮಾಲ್ ಐತೆ, ಪಕ್ಕಾ ಮೆಡಿಸಿನ್ ಮಾಲು, ಅಂಜಲಿ ಅಂತ. ಒಂದ್ಸಲಿ ಹೊಡೆದ್ರೆ ಜಾಲಿ, ಇನ್ನೊಂದ್ಸಲಿ ಹೊಡೆದ್ರೆ ಶ್ರದ್ಧಾಂಜಲಿ, ಶ್ರದ್ಧಾಂಜಲಿ.
ಎದ್ದೇಳೋ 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 ಯುವ ಶಕ್ತಿ, ಡ್ರಗ್ಸ್ ಅನ್ನೋ ಶಾಪಕ್ಕೆ ಕೊಡಿಸೋಣ ಮುಕ್ತಿ. ನರ ನರಗಳು ನರಳುತ್ತೆ, ಕೈ ಬೆರಳುಗಳು ಬಳಲುತ್ತೆ, ನಶೆ ನೆತ್ತಿಗೆ ಏರುತ್ತೆ, ಈ ವಿಷ ಬದುಕನ್ನು ಕೊಲ್ಲುತ್ತೆ. ಡ್ರಗ್ಸ್ ವಿಶ್ವಕ್ಕೆ ಮಾರಿ, ಯಮಲೋಕಕ್ಕೆ ದಾರಿ, ಜೀವನ ಆಗುತ್ತೆ ದುಬಾರಿ, ಬದುಕಿದಾಗ್ಲೇ ಕಟ್ಕೊಂಡಂಗೆ ಗೋರಿ. Say no to drugs, say no to drugs, say no to drugs, say no to drugs. ನಶೆ ಬೇಡ, ಮಾದಕ ಬೇಡ, ಎಲ್ಲ ಇಲ್ಲಿ ಬರೀ ಕ್ಷಣಿಕ. ಯೌವನ ಹಾಳು, ಜೀವನ ಹಾಳು, ಬೇಡ ಆ ಕೆಟ್ಟ ನರಕ. ಸಮಾಜದಲ್ಲಿ ನಡೆಯೋ ಎಷ್ಟೋ ಅಪರಾಧಗಳಿಗೆ ಪ್ರೇರಕ. ಬಣ್ಣದ ಬದುಕು ಆಗುತ್ತೆ ಬಿರುಕು, ಯಾಕೆ ಬೇಕು ಈ ಮಾರಕ? ಧೈರ್ಯದಿಂದ ಹೊರಗೆ ಬಾ, ಡ್ರಗ್ಸ್ ಅನ್ನೋ ವಿಷವ ಬಿಟ್ಟು ನಿನ್ನ ದೇಹ ನಿನ್ನ ದಾರಿಗೆ ಹೊಸ ಬದುಕು ನೀ ಕಟ್ಟು. Say no to drugs, say no to drugs, say no to drugs, say no to drugs. ಎದ್ದೇಳೋ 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 ಯುವ ಶಕ್ತಿ, ಡ್ರಗ್ಸ್ ಅನ್ನೋ ಶಾಪಕ್ಕೆ ಕೊಡಿಸೋಣ ಮುಕ್ತಿ. ಬಲಿಯಾಗದಿರಿ ಮಾದಕಗಳ ಬಲೆಗೆ, ಜಾಗೃತಿ ಇರಲಿ ಭವಿಷ್ಯದ ಕಡೆಗೆ. ಕರ್ನಾಟಕ ರಾಜ್ಯ ಪೊಲೀಸ್ ಸದಾ ನಿಮ್ಮೊಂದಿಗೆ. Say no to drugs, say no to drugs, say no to drugs, say no to drugs.